ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಬೆಳಗಾವಿ ವಿಭಜನೆಯ ಕೂಗು. ಬೆಳಗಾವಿ ಜಿಲ್ಲೆ ರಾಜಕೀಯ ಕಂಟ್ರೋಲ್ಗೆ ತರುವುದಕ್ಕೆ ವಿಭಜನೆ ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ನೋಡಿ, ಇದು 3 ದಶಕಗಳ ಕೂಗು, ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಿ ಅನ್ನೋದು ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಈ ವಿಚಾರ. ಕಾರಣ, ರಾಜಕೀಯ ಕಂಟ್ರೋಲ್ಗೆ ತರೋದಕ್ಕೆ ಈ ವಿಭಜನೆ ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ಗಡಿ ವಿವಾದ ಕಾರಣಕ್ಕೆ ನೆನೆಗುದಿಗೆ ಬಿದ್ದಿರುವಂತಹ ಜಿಲ್ಲೆ ವಿಭಜನೆ. ಭೌಗೋಳಿಕವಾಗಿ ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ಜಿಲ್ಲೆ ಆಗಿರುವಂತಹ ಬೆಳಗಾವಿ ಪ್ರತ್ಯೇಕ ಜಿಲ್ಲೆಗೆ ಗೋಕಾಕ್, ಬೈಲಹೊಂಗಲ, ಚಿಕ್ಕೋಡಿ, ಅಥಣಿ ಜನರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಲವು ದಶಕಗಳಿಂದ ಕೇಳಿ ಬರ್ತಾ ಇದೆ ಬೆಳಗಾವಿ ಜಿಲ್ಲೆ ವಿಭಜನೆಯ ಕೂಗು. ಜಿಲ್ಲಾ ವಿಭಜನೆ ಬಗ್ಗೆ ಪ್ರಾದೇಶಿಕ ಆಯುಕ್ತರಿಗೆ ವರದಿಯನ್ನ ಕೇಳಿದೆ ಸರ್ಕಾರ. ವರದಿ ಸಲ್ಲಿಸೋಕೆ ಪ್ರಾದೇಶಿಕ ಆಯುಕ್ತ ಸಂಜಯ್ ಶೆಟ್ಟನ್ ಅವರಿಗೆ ಸೂಚನೆಯನ್ನ ನೀಡಲಾಗಿದೆ. ನೋಡಿ, ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಇದ್ದಾಗ ಇದನ್ನ ಪ್ರಶ್ನೆ ಮಾಡಲಾಗಿತ್ತು. ಈಗ ನೀವು ಬಳ್ಳಾರಿಯನ್ನ ವಿಭಜನೆ ಮಾಡಿದ ಹಾಗೆ ಬೆಳಗಾವಿಯನ್ನು ಕೂಡ ವಿಭಜನೆ ಮಾಡಿ ಯಾಕೆ ಮಾಡಲ್ಲ ಅಂತ. ಅದಾದ್ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈಗ ಹೆಂಗೋ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರಕ್ಕೆ ಬಂದಿದೆ, ವಿಭಜನೆ ಮಾಡಲಾಗುತ್ತೆ ಅನ್ನೋಂಥ ಒಂದು ಬಲವಾದ ನಂಬಿಕೆಯನ್ನ ಇಟ್ಕೊಳ್ಳಲಾಗಿತ್ತು. ಕಾರಣ ಅದಕ್ಕೆ ಸಚಿವ satish jarkiholi ಅವರ ಒಂದು ಸ್ಟೇಟ್ಮೆಂಟ್. ಅವರು ಕೂಡ ನಾನು ಸಿಎಂ ಜೊತೆಗೆ ಮಾತಾಡ್ತೀನಿ, ಮಾತುಕತೆಯನ್ನ ನಡೆಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ 3 ದಶಕಗಳ ಬೇಡಿಕೆ ಏನಿತ್ತಲ್ಲ, ಈ ಬೇಡಿಕೆ ಈಡೇರುತ್ತೆ ಅಂತ ಅನ್ಕೊಳ್ಳಲಾಗಿತ್ತು. ಇದೀಗ ಮತ್ತೆ ಈ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ನೋಡಿ, ಕರ್ನಾಟಕದಲ್ಲಿ ಭರ್ಜರಿ ಗೆಲುವನ್ನ ದಾಖಲಿಸುತ್ತೆ ಕಾಂಗ್ರೆಸ್. ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಬೆಳಗಾವಿ ಜಿಲ್ಲೆ ವಿಭಜನೆ ಗ್ಯಾರಂಟಿ ಆಗೇ ಆಗುತ್ತೆ ಅನ್ನುವಂಥ ಚರ್ಚೆ ಶುರು ಆಗತ್ತೆ. ಭೌಗೋಳಿಕ ಗಾತ್ರ ಹಾಗೂ ರಾಜಕೀಯ ವಿಚಾರದಲ್ಲೂ ಕೂಡ ದೊಡ್ಡ ಜಿಲ್ಲೆ ಆಗಿದೆ ಬೆಳಗಾವಿ. ಹಾಗಾಗಿ ವಿಭಜನೆ ಮಾಡಲೇಬೇಕು ಅನ್ನುವಂಥದ್ದು 1997ರಲ್ಲಿಯೇ ಹೇಳ್ಕೊಂಡು ಬರ್ಲಾಗ್ತಾ ಇತ್ತು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು 27 ವರ್ಷ ಆದರೂ ಕೂಡ ಬೇಡಿಕೆ ಈಡೇರ್ಲಿಲ್ಲ. ಆದ್ರೆ ಈಗ ಸಚಿವ satish jarkiholi ಅವರೇ ಬೆಳಗಾವಿ ವಿಭಜನೆಯ ಸುಳಿವನ್ನು ಕೂಡ ನೀಡಿದ್ರು. ಶೀಘ್ರವೇ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಜೊತೆಗೆ ಮಾತಾಡ್ತೀನಿ ಅಂತ. ಯಾಕಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಳ್ಳಾರಿ ವಿಭಜಿಸಿ ವಿಜಯನಗರವನ್ನ ನೂತನ ಜಿಲ್ಲೆಯನ್ನಾಗಿ ಘೋಷಿಸಿದಾಗ ಕಾಂಗ್ರೆಸ್ ನಾಯಕ satish jarkiholi ಅವರೇ ಈ ಬೆಳಗಾವಿಯನ್ನ ಕೂಡ ನೀವು ವಿಭಜಿಸಿ ಅನ್ನುವಂಥ ಅಭಿಯಾನವನ್ನ ಪ್ರಾರಂಭ ಮಾಡಿತ್ತು. ಈಗ ಅವರದ್ದೇ ಸರ್ಕಾರ ಬಂದಿರೋದ್ರಿಂದ ಖಂಡಿತವಾಗಿಯೂ ಕೂಡ ವಿಭಜನೆ ಆಗುತ್ತೆ ಅಂತಾನೆ ಎಲ್ಲರೂ ಭಾವಿಸಿದ್ರು. ಅದಾದ್ಮೇಲೆ ಸ್ವಲ್ಪ ಮತ್ತೆ ಸೈಲೆಂಟ್ ಆಗಿತ್ತು. ಈಗ ಮತ್ತೆ ಆ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಬೆಳಗಾವಿಯಿಂದ. ಶ್ರೀಧರ್, ಈ ಬೆಳಗಾವಿ ವಿಭಜನೆ ಅನ್ನುವಂಥ ವಿಚಾರ ನಿನ್ನೆ ಮೊನ್ನೆ ಕೂಗಲ್ಲ, ಸುಮಾರು 3 ದಶಕಗಳ ಕೂಗು. ಈಗ ಎಲೆಕ್ಷನ್ ಹತ್ರ ಬರ್ತಾ ಇದ್ದ ಹಾಗೇನೆ ಮತ್ತೆ ಈ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ರಾಜಕೀಯ ಲೆಕ್ಕಾಚಾರವೋ ಅಥವಾ ಬೆಳಗಾವಿ ಜನರ ಮೇಲಿನ ಪ್ರೀತಿಗೋ ಅಥವಾ satish jarkiholi ಅವರ ಒತ್ತಡವೋ ಗೊತ್ತಿಲ್ಲ. ಬಟ್ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇರೋದಕ್ಕೆ ಕಾರಣ ಹಾಗೂ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ?
ನೀತಿ, ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಹಾಗಾಗಿ ಸರ್ಕಾರ ಕೆಲವೊಂದಿಷ್ಟು ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಆದರೆ ಈಗ belagavi ಜಿಲ್ಲೆ ವಿಭಜನೆ ಕೂಗೇನಿದೆ ಅದು ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. ಇದಕ್ಕೆ ಪ್ರಮುಖವಾಗಿ ಸರ್ಕಾರದ ಏನು ಕಂದಾಯ ಇಲಾಖೆ ಅಧೀನ ಕಾರ್ಯದರ್ಶಿ belagavi ಪ್ರಾದೇಶಿಕ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ಪ್ರಮುಖವಾಗಿ belagavi ಜಿಲ್ಲೆಯ ಏನು ವಿಭಜನೆ ಇದೆ, ವಿಭಜನೆ ವಿಚಾರವಾಗಿ ಕೂಡ ಮಾಹಿತಿಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಏನಂದರೆ ನೀತಿ, ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬರಲಿ, ಅದು BJP ಇರಲಿ ಕಾಂಗ್ರೆಸ್ ಸರ್ಕಾರವಿರಲಿ, ಆ ಸರ್ಕಾರ ರಚನೆಯಲ್ಲಿ belagavi ಜಿಲ್ಲೆಯ ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ಯಾಕಂದರೆ belagavi ಜಿಲ್ಲೆಯಲ್ಲಿ 18 ವಿಧಾನಸಭಾ ಮತಕ್ಷೇತ್ರಗಳಿದ್ದಾವೆ, 2 ಏನು ಲೋಕಸಭಾ ಮತಕ್ಷೇತ್ರಗಳಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲೊಂದು ಇದೊಂದು ಪವರ್ ಸೆಂಟರ್ ಆಗಿ ಈಗಾಗಲೇ ಒಂದು ಪರಿವರ್ತನೆ ಆಗಿದೆ. ಇಲ್ಲಿ ಯಾವ ಪಕ್ಷದ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೋ ಆ ಸರ್ಕಾರ ಇಲ್ಲಿ ಅಧಿಕಾರಕ್ಕೆ ಬರುತ್ತೆ. ಯಾಕಂದರೆ ಈ ಬಾರಿ 11 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಆ ಒಂದು ಕಾರಣಕ್ಕಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಳೆದ ಬಾರಿ 13 ಜನ BJP ಶಾಸಕರಿದ್ದರು, ಕಳೆದ ಬಾರಿ BJP ಸರ್ಕಾರ ರಾಜ್ಯದಲ್ಲಿತ್ತು. ಆದರೆ ಈ ಒಂದು belagavi ಒಂದು ರಾಜಕೀಯವಾಗಿ ಸರ್ಕಾರ ರಚನೆಗೆ ಒಂದು ಶಕ್ತಿ ತುಂಬಿದರೆ ಅದೇ ಒಂದು belagavi ರಾಜಕಾರಣ ಸರ್ಕಾರವನ್ನು ಪತನಗೊಳಿಸೋದಕ್ಕೂ ಕೂಡ ರಾಜಕೀಯವಾಗಿ ಕಾರಣವಾಗ್ತದೆ. ಯಾಕಂದರೆ belagavi ಜಿಲ್ಲೆಯ ಸ್ಥಳೀಯ ರಾಜಕಾರಣಿಗಳು ಇರ್ತಕ್ಕಂಥ ಒಂದು ಪ್ರತಿಷ್ಠೆ ರಾಜಕಾರಣ ಏನಿದೆ, ಆ ಪ್ರತಿಷ್ಠೆ ರಾಜಕಾರಣಕ್ಕೆ ಸರ್ಕಾರಗಳು ಪತನ ಆಗ್ತಾ ಇದ್ದಾವೆ. ಇದು ಈ ಹಿಂದೆ ಯಡಿಯೂರಪ್ಪನ ಸರ್ಕಾರದಲ್ಲೂ ಕೂಡ ಅವರಿಗೆ ಇದರ ಒಂದು ಅರಿವಾಗಿತ್ತು. ಜೊತೆಗೆ ಏನು ಇತ್ತೀಚೆಗೆ ಏನು ಸಮ್ಮಿಶ್ರ ಸರ್ಕಾರ ಕೂಡ ಇದರ ಒಂದು ಪರಿಣಾಮ ಉಂಟಾಗಿತ್ತು. belagavi ಜಿಲ್ಲೆಯ ಆಂತರಿಕ ಬೇಗುದಿನಿದೆ, ಆ ಬೇಗುದಿಯಿಂದ ಸರ್ಕಾರಗಳು ಅತಂತ್ರಗೊಳ್ಳುವಂಥದ್ದು. ಈಗಲೂ ಕೂಡ ಏನು ಸಿದ್ದರಾಮಯ್ಯ ಸರ್ಕಾರ ಗಟ್ಟಿಯಾಗಿರ್ತಕ್ಕಂಥ ಸರ್ಕಾರ, ಈಗ ರಾಜ್ಯದಲ್ಲಿ ಸರ್ಕಾರ 5 ವರ್ಷ ಪೂರ್ಣಗೊಳ್ಳುವಂಥ ಪೂರ್ಣ ಬಹುಮತವಿದೆ. ಆದರೂ ಕೂಡ belagavi ಜಿಲ್ಲೆಯ ರಾಜಕಾರಣ ಪದೇ ಪದೇ ಸದ್ದು ಮಾಡ್ತಾ ಇದೆ. ಅದು ಏನು ಸ್ಥಳೀಯ ಆಂತರಿಕ ರಾಜಕಾರಣ ಆಗಿರ್ಬೋದು ಅಥವಾ ಏನು ಅಧಿಕಾರಕ್ಕಾಗಿ ಆಗಿರ್ಬೋದು, ಅದು satish jarkiholi ಆಗಿರ್ಬೋದು, lakshmi hebbalkar ಆಗಿರ್ಬೋದು, ಜೊತೆಗೆ ಲಕ್ಷ್ಮಣ್ ಸವದಿ ಆಗಿರ್ಬೋದು. ಹೀಗಾಗಿ ಈ ಒಂದು belagavi ಜಿಲ್ಲೆಯ ರಾಜಕಾರಣವನ್ನು ಕಂಟ್ರೋಲ್ ಮಾಡಬೇಕಂದ್ರೆ ಈ ಒಂದು belagavi ಜಿಲ್ಲೆ ವಿಭಜನೆ ಮಾಡುವುದೇ ಸೂಕ್ತ ಅನ್ನುವಂಥ ಒಂದು ತೀರ್ಮಾನಕ್ಕೆ ಏನಾದರೂ ಸರ್ಕಾರ ಬಂದಿದೆಯಾ? ಈ ಮೂಲಕ ಜೇನುಗೂಡಿಗೆ ಸರ್ಕಾರ ಕೈ ಹಾಕ್ತಾ ಇದೆ ಅನ್ನೋಂಥ ಒಂದು ಈಗ ಚರ್ಚೆಗಳ ಆರಂಭವಾಗಿದೆ. ಯಾಕಂದರೆ belagavi ಜಿಲ್ಲೆ ವಿಭಜನೆ ವಿಚಾರವಾಗಿ ಇದೇ ಮೊದಲ ಬಾರಿಗೆ ಏನು belagavi ಜಿಲ್ಲೆ ವಿಭಜನೆ ಕೂಗು ಏನು ಹಿಂದೆ ಜೆ.ಎಚ್. ಪಟೇಲ್ ಕಾಲದಿಂದ ಕೇಳಿ ಬರ್ತಾ ಇತ್ತು, ಇದೇ ಮೊದಲ ಬಾರಿಗೆ ಒಂದೇ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ಧ್ವನಿ ಎತ್ತಾ ಇದ್ದಾರೆ. ಅಂದರೆ belagavi ತಾಲೂಕನ್ನು ವಿಭಜನೆ ಮಾಡಬೇಕು, belagavi ಜಿಲ್ಲೆಯನ್ನು ವಿಭಜನೆ ಮಾಡಬೇಕಂತೇಳಿ ಸಚಿವೆ lakshmi hebbalkar ಮತ್ತು ಏನು satish jarkiholi ಹೇಳ್ತಾ ಇದ್ದಾರೆ. ಅತ್ತ ಏನು ಗೋಕಾಕ್ ಜಿಲ್ಲೆ ಮಾಡಬೇಕು ಅನ್ನೋಂಥ ಕೂಗನ್ನು ಕೂಡ ಜಾರಕಿಹೊಳಿ ಸೋದರ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆ ಬೈಲಹೊಂಗಲ್ ಜಿಲ್ಲೆ ಮಾಡ್ಬೇಕಂತೇಳಿ ಹಾಲಿ ಶಾಸಕ ಮಹಾಂತೇಶ್ ಕೌಜಲಗಿ ಕೂಡ ಹೇಳ್ತಾ ಇದ್ದಾರೆ. ಚಿಕ್ಕೋಡಿ ಜಿಲ್ಲೆ ಮಾಡ್ಬೇಕಂತೇಳಿ ಏನು MLC ಮತ್ತು ಏನು ಶಾಸಕರಾಗಿರ್ತಕ್ಕಂಥ MLC ಆಗಿರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕರಾಗಿರ್ತಕ್ಕಂಥ ಗಣೇಶ್ ಹುಕ್ಕೇರಿ ಅವರು ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಇತ್ತೀಚೆಗೆ belagavi ನಡೆದಂಥ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಅಥಣಿಯನ್ನು ಜಿಲ್ಲಾ ಕೇಂದ್ರ ಮಾಡಬೇಕಂತೇಳಿ ಲಕ್ಷ್ಮಣ್ ಸವದಿ ಕೂಡ ಒಂದು ಸದನದಲ್ಲಿ ಧ್ವನಿ ಎತ್ತಿದ್ರು. ಹೀಗಾಗಿ belagavi ಜಿಲ್ಲೆ ಏನು ಶುಗರ್ ಲಾಬಿ ಆಗಿರ್ಬೋದು, ಸಹಕಾರ ರಂಗದ ಲಾಬಿ ಇರ್ಬೋದು, ಈ ಒಂದು ಕಾರಣಕ್ಕಾಗಿ ಸ್ಥಳೀಯ ರಾಜಕಾರಣಿಗಳು ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿಯ ರಾಜಕಾರಣಿಗಳು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಅವರು ತಮ್ಮ ಕ್ಷೇತ್ರದಿಂದ ಗೆದ್ದು ಬರುವಂಥ ಒಂದು ರಾಜಕೀಯ ವ್ಯವಸ್ಥೆನ ಇಲ್ಲಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಹಾಗಾಗಿ belagavi ಜಿಲ್ಲೆಯನ್ನು ವಿಭಜನೆ ಮಾಡಿದ್ದಾರೆ. ಅಂದರೆ belagavi, ಗೋಕಾಕ್, ಬೈಲಹೊಂಗಲ್, ಚಿಕ್ಕೋಡಿ ಮತ್ತು ಏನು ಅಥಣಿ ಈ 4 ಈ ಜಿಲ್ಲೆಗಳನ್ನು ಜಿಲ್ಲೆಗಳಾಗಬೇಕು ಅಂತ ಕೂಗಿರ್ತಕ್ಕಂಥದ್ದು. ಹಾಗಾಗಿ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ? ಈಗ ಸರ್ಕಾರ ಬರೆದಿರ್ತಕ್ಕಂಥ ಪತ್ರದಲ್ಲಿ ಅಥಣಿ ಜಿಲ್ಲೆ ಮತ್ತು ಬೈಲಹೊಂಗಲ ಜಿಲ್ಲೆ ವಿಚಾರವನ್ನು ಮಾತ್ರ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಎಲ್ಲಿ ಕೂಡ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ.
ಶ್ರೀಧರ್, ಈಗ ಈ ವಿಭಜನೆ ಅನ್ನುವಂಥ ವಿಚಾರ ಕಾಂಗ್ರೆಸ್ ಸರ್ಕಾರ ಅಥವಾ ಈಗಿನ ಸರ್ಕಾರ ಅಂದುಕೊಂಡಷ್ಟು ಈಸಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇಲ್ಲಿವರೆಗೂ belagavi ವಿಭಜನೆ ವಿಚಾರದಲ್ಲಿ ಹಿಂದೇಟ್ ಹಾಕ್ತಾ ಇರೋದು ಯಾಕೆ ಅಂತಂದ್ರೆ, ಒಂದು ವೇಳೆ ವಿಭಜನೆ ಆದ್ರೆ ಮರಾಠಿಗರು ಪ್ರಾಬಲ್ಯ ಅಲ್ಲಿ ಹೆಚ್ಚಾಗುತ್ತೆ ಅನ್ನೋದೊಂದು ಕಳವಳ ಕನ್ನಡ ಪರ ಸಂಘಟನೆಗಳದಿದೆ ಒಂದು. ಇನ್ನೊಂದು ರಾಜಕೀಯ ಉದ್ದೇಶವೋ ಅಥವಾ ಎಲೆಕ್ಷನ್ ಉದ್ದೇಶವೋ, ಬಳ್ಳಾರಿ ವಿಭಜನೆ ಆಗ್ತಾ ಇದ್ದ ಹಾಗೆ belagavi ಯ ಕೂಗು ಹೆಚ್ಚಾಗುತ್ತೆ. ಈಗ ಉತ್ತರ ಕನ್ನಡದಲ್ಲಿ ಶಿರಸಿ ಪ್ರತ್ಯೇಕ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ತುಮಕೂರು ಅಂತ ಬಂದಾಗ ಮಧುಗಿರಿ ಮತ್ತು ಪಾವಗಡದವರು ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ. belagavi ವಿಭಜನೆ ಅನ್ನುವಂಥ ಒಂದು ವಿಚಾರ ಬಂತು ಅಂದ್ರೆ ಮತ್ತೆ ಇನ್ನುಳಿದ ಜಿಲ್ಲೆಗಳು ಕೂಡ ನಮಗೂ ಬೇಕು ಅಂತ ಹೇಳ್ತವೆ. ಸೊ ಇಷ್ಟು ಸಲೀಸಾಗಿ ಇಷ್ಟು ಈಸಿಯಾಗಿ ಈ ಕೆಲಸ ಇದ್ದಂಗೆ ಕಾಣಿಸ್ತಾ ಇಲ್ಲ. ಎಲೆಕ್ಷನ್ ಹೊತ್ತಲ್ಲಿ ಸರ್ಕಾರ ತನ್ನ ಕಾಲ್ ಮೇಲೆ ಕಲ್ಲು ಎತ್ತಾಕೊಳ್ತಾ ಇದೆಯಾ?
ಖಂಡಿತವಾಗಿಯೂ ನೀತಿ ಸರ್ಕಾರ belagavi ಜಿಲ್ಲೆ ವಿಭಜನೆ ಕೈ ಹಾಕಿದ್ದೆ ಆದರೆ ಅದು ಜೇನುಗೂಡಿಗೆ ಕೈ ಹಾಕಿದಂತೆ. ಯಾಕಂದ್ರೆ belagavi ಜಿಲ್ಲೆ ಅಂದರೆ ಅಖಂಡ belagavi ಜಿಲ್ಲೆ ಇರಬೇಕಂತ ಹೇಳಿ ಒಂದು ಹೋರಾಟ ಕೂಡ ಅಖಂಡ ಕರ್ನಾಟಕದಿಂದ ನಡೀತಾ ಇದೆ. ಯಾಕಂದರೆ ಗಡಿ ವಿವಾದ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲಿವರೆಗೂ ಸುಪ್ರೀಂ ಕೋರ್ಟ್ನಲ್ಲಿ ಗಡಿ ವಿವಾದ ಇತ್ಯರ್ಥ ಆಗೋದಿಲ್ವೋ ಅಲ್ಲಿವರೆಗೆ ಈ ಒಂದು belagavi ಜಿಲ್ಲೆಯನ್ನು ವಿಭಜನೆ ಮಾಡಬಾರ್ದು ಅನ್ನೋಂಥ ಒಂದು ಒತ್ತಡ ಇರ್ತಕ್ಕಂಥದ್ದು. ಇದೇ ಕಾರಣಕ್ಕೆ ಜೆ.ಎಚ್ ಪಟೇಲ್ ಅವರು ಈ ಒಂದು belagavi ಜಿಲ್ಲೆಯನ್ನು ವಿಭಜನೆ ಮಾಡಿದಂಥ ಜೆ.ಎಚ್ ಪಟೇಲರು ಈ ಒಂದು ವಿಭಜನೆಯನ್ನು ವಾಪಸ್ ಪಡ್ಕೊಂಡ್ರು. ಯಾಕಂದ್ರೆ ಸದನದಲ್ಲೇ ಇದನ್ನು ವಾಪಸ್ ಪಡೆದುಕೊಂಡಿರ್ತಕ್ಕಂಥ ಮತ್ತು ಸದನದಲ್ಲೇ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು ಅಂದು ಜೆ.ಎಚ್ ಪಟೇಲ್. ಎಲ್ಲಿವರೆಗೆ ಗಡಿ ವಿವಾದ ಇತ್ಯರ್ಥ ಆಗೋದು ಅಲ್ಲಿವರೆಗೆ ಅದನ್ನು ಜಿಲ್ಲೆ ರಚನೆ ವಿಭಜನೆ ಬೇಡ ಅನ್ನುವಂಥ ವಿಚಾರವಾಗಿ ಕೂಡ ಒಂದು ಪ್ರಸ್ತಾಪ ಕೂಡ ಆಗಿತ್ತು. ಈಗ ಪದೇ ಪದೇ ಯಾಕೆ ಕೇಳಿ ಬರ್ತಾ ಇದೆ ಅಂದರೆ ಘಟಾನುಘಟಿ ನಾಯಕರು ಕೂಡ ರಾಜಕೀಯವಾಗಿ ತಮ್ಮ ಅಧಿಕಾರವನ್ನು ಅನುಭವಿಸಬೇಕು ಅನ್ನುವಂಥ ಒಂದು ಅಪೇಕ್ಷೆ ಹೊಂದಿರತಕ್ಕಂಥದ್ದು. ಈಗ belagavi ಜಿಲ್ಲೆಯಲ್ಲಿ ಜಾರಕಿಹೊಳಿ ಸೋದರ ಆಗಿರ್ಬೋದು, ಕತ್ತಿ ಸೋದರ ಆಗಿರ್ಬೋದು, lakshmi hebbalkar ಕುಟುಂಬ ಆಗಿರ್ಬೋದು, ಜೊತೆಗೆ ಏನು ಲಕ್ಷ್ಮಣ್ ಸವದಿ, ಹೀಗೆ ಜೊಲ್ಲೆ, ಹೀಗೆ ಒಂದೊಂದು ಪರಿವಾರಗಳು ಏನಿದಾವೆ ಅದು ರಾಜಕೀಯವಾಗಿ ತಮ್ಮ ಅಸ್ತಿತ್ವವನ್ನು ಸ್ಥಾಪಿಸ್ಕೊಳ್ತಾ ಇದ್ದಾರೆ, ತಮ್ಮದೇ ಆದಂಥ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಸರ್ಕಾರ ಬಂದರೂ ಕೂಡ belagavi ಜಿಲ್ಲೆಗೆ 3-4 ಸಚಿವ ಸ್ಥಾನ ಕೊಡೋದಕ್ಕೆ ಸರ್ಕಾರಕ್ಕೂ ಕೂಡ ಅಡ್ಡಿ ಆಗ್ತಾ ಇದೆ. ಆದರೆ ಪ್ರತಿ ಬಾರಿ belagavi ಜಿಲ್ಲೆಗೆ 3-4 ಜನ ಸಚಿವ ಸ್ಥಾನ ಸಿಗಬೇಕು ಅನ್ನೋಂಥ ಒತ್ತಡ ಕೂಡ ಇರ್ತಕ್ಕಂಥದ್ದು. ಯಾಕಂದರೆ 18 ಜನ ಏನು ಶಾಸಕರು ಹೊಂದಿರತಕ್ಕಂಥ ಜಿಲ್ಲೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಚಿವ ಸ್ಥಾನ ಬೇಕು ಅನ್ನೋಂಥ ಬೇಡಿಕೆ ಆಗಿರ್ಬೋದು. ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ಆಂತರಿಕ ಕಿತ್ತಾಟ, belagavi ಜಿಲ್ಲೆಯನ್ನು ವಿಭಜನೆ ಮಾಡಿದರೆ ಏನು ಸ್ಥಳೀಯವಾಗಿ ರಾಜಕೀಯ ಕಿತ್ತಾಟ, ಪ್ರತಿಷ್ಠೆ ರಾಜಕಾರಣ, ಅದಕ್ಕೆ ಒಂದು ಬ್ರೇಕ್ ಬೀಳುತ್ತೆ. ಒಂದು ಗೋಕಾಕ್ ಜಿಲ್ಲೆ ಮಾಡಿದರೆ, belagavi separate ಜಿಲ್ಲೆ ಮಾಡಿದರೆ, ಚಿಕ್ಕೋಡಿ ಬೇರೆ ಮಾಡಿದರೆ, ಅಥಣಿ ಬೇರೆ ಮಾಡಿದಾದಲ್ಲಿ ಆಗ ಈ ಒಂದು ರಾಜಕೀಯ ಮುಸುಕಿನ ಗುದ್ದಾಟ ಏನಿದೆ ಅದು ನಿಂತು ಹೋಗುತ್ತೆ. ಆಯಾ ಜಿಲ್ಲೆಗೆ ಅವರ ರಾಜಕೀಯ ಶಕ್ತಿ ವಿಕೇಂದ್ರೀಕರಣವಾಗುತ್ತೆ. ಇದರಿಂದ ಸರ್ಕಾರಕ್ಕೆ ಏನು ಸದಾ ಒಂದು ಮಗ್ಗಲು ಮುಳ್ಳಾಗಿ ಏನು ಚುಚ್ತಾ ಇದೆ belagavi ಜಿಲ್ಲೆಯ ರಾಜಕಾರಣ, ಇಲ್ಲಿಯ ಪಾಲಿಟಿಕ್ಸು, ಅದು ಎಲ್ಲೋ ಒಂದು ಕಡೆ ನಿವಾರಣೆ ಆಗುತ್ತೆ ಅನ್ನೋಂಥ ಒಂದು ಏನು ಒಂದು ಆಲೋಚನೆ ಸರ್ಕಾರದಲ್ಲಿರ್ಬೋದು. ಯಾಕಂದರೆ ಈ ಹಿಂದೆ ನಾವು ನೋಡ್ಬೋದು ನಿತ್ಯ ಲಕ್ಷ್ಮಣ್ ಸವದಿ ಬಿಜೆಪಿ ತೊರೆದು ಕಾಂಗ್ರೆಸ್ ಬಂದ ಬಳಿಕ ಎಲ್ಲಿಯೂ ಕೂಡ ಸಚಿವ ಸ್ಥಾನದ ಬೇಡಿಕೆಯನ್ನಿಟ್ಟಿಲ್ಲ. ಆದರೆ ಏನು ಪ್ರಮುಖವಾಗಿ ಸದನದಲ್ಲಿ ಅಥಣಿ ಜಿಲ್ಲೆ ಆಗಬೇಕು ಅನ್ನೋಂಥ ಬೇಡಿಕೆಯನ್ನಿಟ್ಟಿದ್ರು. ಜೊತೆಗೆ ನೀರಾವರಿ ಯೋಜನೆಗೆ ಅನುದಾನ ಕೊಡಬೇಕು ಅನ್ನೋಂಥ ಬೇಡಿಕೆಯನ್ನಿಟ್ಟಿದ್ರು. ಲಕ್ಷ್ಮಣ್ ಸವದಿ ಕಾಂಗ್ರೆಸ್ ಸೇರ್ಪಡೆಗೊಂಡಂಥ ಸಂದರ್ಭದಲ್ಲಿ ಇದೇ DK Shivakumar ಏನು DC ಉಪಮುಖ್ಯಮಂತ್ರಿ ಇದ್ದಾರೆ, ಇದೇ DK Shivakumar ಒಂದು ಅಥಣಿಯ ಒಂದು ಸಮಾರಂಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಹೊಸ ರಾಜಕೀಯ ಸಮೀಕರಣವನ್ನು ನಾವು ಒಂದು ಬುನಾದಿ ಹಾಕ್ತೇವೆ ಅನ್ನುವಂಥ ಮಾತನ್ನು DK Shivakumar ಹೇಳಿದರು. ಹಾಗಾದರೆ ಇದೇ ನಾವು ಹೊಸ ರಾಜಕೀಯ ಏನು ಸಮೀಕರಣದ ಬುನಾದಿ ಅಂದರೆ belagavi ಜಿಲ್ಲೆಯಲ್ಲಿ ಏನೋ ಒಂದು ರಾಜಕೀಯ ಒಂದು ಏನು ಪ್ರತಿಷ್ಠೆ ಇದೆ, ಅದಕ್ಕೆ ಬ್ರೇಕ್ ಹಾಕುವಂಥ ನಿಟ್ಟಿನಲ್ಲಿ ಇದನ್ನು ಸಂಪೂರ್ಣವಾಗಿ belagavi ಜಿಲ್ಲೆ ವಿಭಜನೆ ಮಾಡಿದ್ದೆ ಆದಲ್ಲಿ ಆಗ ಅದರ ರಾಜಕೀಯವಾಗಿ ಹಾಕುವಂಥ ಏನು ಮಾರಕವಾದಂಥ ಮಾರ್ಕಗಳೇನೋ ಅದು ಎಲ್ಲೇ ಒಂದು ಕಡೆ ಪರಿಣಾಮ ಬೀರೋದಿಲ್ಲ ಸರ್ಕಾರದ ಮೇಲೆ ಅನ್ನೋಂಥ ಒಂದು ಲೆಕ್ಕಾಚಾರ ಕೂಡ ಇದ್ರೂ ಇರ್ಬೋದು. ಮತ್ತೊಂದು ಕಡೆ ನಿತ್ಯ ಈ ಹಿಂದೆ ಏನು belagavi ಯಲ್ಲಿ ಯಾವ ರೀತಿ MES ಪ್ರಾಬಲ್ಯ ಹೊಂದಿತ್ತು, ಅದು ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಏನು ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು ಮತ್ತು ಶಾಸಕರಾಗಿ ಆಯ್ಕೆಯಾಗಿ ಬರ್ತಿದ್ರು. ವರ್ಷದಿಂದ ವರ್ಷಕ್ಕೆ ಅದು ಏನು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದೆ. ಬೆರಳೆಣಿಕೆ ಸಂಘಟನೆ ಏನಿದೆ ಆ ಸಂಘಟನೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಒಂದು ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಹಾರಾಷ್ಟ್ರ ಸರ್ಕಾರ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಶಿವಸೇನೆ ಆಗಿರ್ಬೋದು, ಇವತ್ತಿನ BJP ಮತ್ತು ಏಕನಾಥ್ ಶಿಂದೆ ನೇತೃತ್ವ ಏನು ಒಳಗೊಂಡಂಥ ಸರ್ಕಾರ ಆಗಿರ್ಬೋದು, ಅದು ಕುಮ್ಮಕ್ಕು ಕೊಡ್ತಾನೆ ಬರ್ತಾ ಇದೆ. ಈಗ ರಾಜಕೀಯವಾಗಿ ಮರಾಠಿ ಭಾಷಿಕರು ಏನಿದ್ದಾರೆ ಇಲ್ಲಿ ಪ್ರಮುಖವಾಗಿ ನೀತಿ ಮರಾಠ ಸಮುದಾಯ ಮತ್ತು ಮರಾಠಿ ಭಾಷಿಕರಲ್ಲಿ ವ್ಯತ್ಯಾಸ ಇದೆ. ಯಾಕಂದರೆ ಮರಾಠ ಸಮುದಾಯ ಏನಿದೆ ಅದು BJP Congress ಹೀಗೆ ಅನ್ಯ ಪಕ್ಷದತ್ತ ಈಗ ವಾಲಿರ್ತಕ್ಕಂಥದ್ದು. ಅದೇ ಕಾರಣಕ್ಕಾಗಿ belagavi ಗ್ರಾಮೀಣದಲ್ಲಿ ಮರಾಠಿ ಭಾಷಿಕರೇ ಒಂದು ಪ್ರಾಬಲ್ಯ ಇದ್ರು ಕೂಡ lakshmi hebbalkar ಗೆದ್ದು ಬರ್ತಾರೆ. ಬೇರೆ ಬೇರೆ ಭಾಗದಲ್ಲಿ ಅಂದರೆ ಇಲ್ಲಿ ಭಾಳ ಪ್ರಮುಖವಾಗಿ ನೋಡ್ಬೇಕಂದ್ರೆ ಮರಾಠಿ ಭಾಷಿಕರಂತ ಏನಿದೆ, ಮರಾಠಿ ಭಾಷಿಕರಂತ ಅನ್ನೋಂಥ ಒಂದು ಅಸ್ತ್ರವನ್ನು ಇಟ್ಕೊಂಡು MESನವ್ರು ಏನೋ ಒಂದು ಪುಂಡಾಟ ನಡೆಸ್ತದೆ, ಅದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕಾಗಿದೆ. ಈಗ ಸರ್ಕಾರ ವರದಿಯನ್ನು ಕೇಳಿದೆ, ಪ್ರಾದೇಶಿಕ ಆಯುಕ್ತರು ಏನು ವರದಿ ಕೊಡ್ತಾರೆ ಸರ್ಕಾರಕ್ಕೆ, belagavi ಜಿಲ್ಲೆ ಭೌಗೋಳಿಕವಾಗಿ ಎಷ್ಟು ಜಿಲ್ಲೆಗಳಾಗಿ ಇದನ್ನು ವಿಭಜನೆ ಆಗಬೇಕು, 2 ಜಿಲ್ಲೆಗಳಾಗಬೇಕಾ, 3 ಜಿಲ್ಲೆಗಳಾಗಬೇಕಾ ಅಥವಾ 4 ಜಿಲ್ಲೆಗಳಾಗಬೇಕಾ ಅನ್ನೋಂಥ ಯಾವ ರೀತಿ ವರದಿ ಕೊಡ್ತಾರೆ. ಆ ವರದಿ ಆಧರಿಸಿ ಮುಂದೆ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ. ಕೇವಲ ಇದು ಲೋಕಸಭೆ ಚುನಾವಣೆ ಬರ್ತಾ ಇದೆ, ಹೀಗಾಗಿ ಶಾಸಕರನ್ನಾಗಿರ್ಬೋದು, ಸ್ಥಳೀಯ ಮತದಾರರನ್ನು ಸೆಳೆಯೋದಕ್ಕೆ ಲೆಕ್ಕಾಚಾರಕ್ಕಾಗಿ ಇದು ಮಾಡಿರ್ತಕ್ಕಂಥ, ಅಥವಾ ಇದಕ್ಕೊಂದು ಶಾಶ್ವತವಾಗಿ ಒಂದು ವಿಭಜನೆ ಮಾಡುವ ಮೂಲಕ belagavi ಜಿಲ್ಲೆ ಪ್ರತಿಷ್ಠೆ ರಾಜಕಾರಣಕ್ಕೆ ಬ್ರೇಕ್ ಹಾಕಬೇಕು ಅನ್ನೋಂಥ ಏನು ಒಳತಂತ್ರ ಏನಾದರೂ ಸರ್ಕಾರ ರೂಪಿಸಿದೆ ಅನ್ನೋದು ಕೂಡ ಇದರಿಂದ ಏನು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗಿದೆ ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.